ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಹೆಚ್ಚು ನಗಲು ಕಲಿಯಿರಿ, ಜಾಸ್ತಿ ನಗೋದನ್ನ ಕಲೀರಿ ಅಂತ ಹೇಳ್ತಾ ಇದ್ದಾರೆ. ಒಂದು ರಿಸರ್ಚ್ ಪ್ರಕಾರ, ಅವ್ರ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಒಂದು ರಿಸರ್ಚ್ ಪ್ರಕಾರ 4 ವರ್ಷದ ಮಗು ಒಂದು ದಿನದಲ್ಲಿ 300 ಬಾರಿ ನಕ್ಕಿದ್ರೆ, ಜಸ್ಟ್ ಯೋಚನೆ ಮಾಡಿ, 4 ವರ್ಷದ ಮಗು 300 ಬಾರಿ ನಗತ್ತಂತೆ ಒಂದು ದಿನದಲ್ಲಿ. ಇವತ್ತಿಂದ ಅಬ್ಸರ್ವ್ ಮಾಡೋಣ 4 ವರ್ಷದ ಕೆಳಗಿನ ಮಕ್ಕಳನ್ನ. ಸೊ 300 ಬಾರಿ ನಕ್ಕಿದ್ರೆ ಒಬ್ಬ ವಯಸ್ಕ ಅಂದರೆ ಅಡಲ್ಟ್, ಓಕೆ, 15 ಬಾರಿ ನಗ್ತಾರಂತೆ. 300 ಬಾರಿಯಲ್ಲಿ 15 ಬಾರಿಯಲ್ಲಿ ಅಂದರೆ 285, ಅಂದರೆ ಅಷ್ಟು ಸಲ ನಾವು ಕಡಿಮೆ ನಗ್ತಾ ಇದ್ದೀವಿ ಅಂತ. ಯಾಕೆ? Because ನಮ್ಮ ಇಡೀ ದಿನ ಬದ್ಧತೆಯಿಂದ, ಕಮಿಟ್ಮೆಂಟಿಂದ, ಪ್ರೆಷರಿಂದ, ಕೆಲಸದಲ್ಲಿ ಬ್ಯುಸಿಯಾಗಿ ನಾವು ನಗೋದನ್ನು ಮರ್ತು ಬಿಟ್ಟಿದ್ದೀವಿ. ಪ್ರತಿದಿನ ನಗೋದ್ರಿಂದ ನಮ್ಮ ಮನಸ್ಸು ಉತ್ತೇಜನ ಆಗುತ್ತೆ, ದೊಡ್ಡ ಮಟ್ಟಕ್ಕೆ ನಾವು ಏರ್ತೀವಿ, ಕ್ರಿಯೇಟಿವಿಟಿ ಆಗಿರ್ತೀವಿ, ಹೆಚ್ಚು ಶಕ್ತಿ ನಮಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಬ್ಬರು ಖ್ಯಾತ ಹಾಸ್ಯ ನಟ ಏನು ಹೇಳಿದ್ದಾರೆ ಅಂದರೆ, ದಿನಾ ಬೆಳಗ್ಗೆ ಎದ್ದು ಕನ್ನಡಿ ಮುಂದೆ ಇವರು 5 ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ನಗ್ತಾ ಇದ್ರಂತೆ. ಯಾಕೆ ಅಂದರೆ, ನಾನು ಈ ಥರ ದಿನಾ ಬೆಳಗ್ಗೆ ಐದು ಥರ ನಗೋದ್ರಿಂದ ನನ್ನೊಳಗಡೆ ಕ್ರಿಯೇಟಿವಿಟಿ ಬರುತ್ತೆ, ಜನಕ್ಕೆ ಇನ್ನೂ ಹೆಚ್ಚು ಹೇಗೆ ನಾನು ನಗಿಸ್ಬೇಕು ಅನ್ನೋದು ನನಗೆ ಗೊತ್ತಾಗುತ್ತೆ, ಆ್ಯಂಡ್ ನನಗೆ ಮೈಂಡ್ ಕ್ಲಿಯರ್ ಆಗುತ್ತೆ ನಾನು ನಗೋದ್ರಿಂದ ಅಂತ. ನೀವೇ ಯೋಚನೆ ಮಾಡಿ, ಜಸ್ಟ್ ಸುಮ್ಮನೆ ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಮುಖ ನೋಡ್ಕೊಂಡು ಒಂದು ಸುಮ್ಮನೆ ಒಂದು ಸ್ಮೈಲ್ ಮಾಡಿ, ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಗೊತ್ತಾ? ನಿಮ್ಮನ್ನು ನೀವೇ ನೋಡ್ಕೊಂಡು ಒಂದು ಸ್ಮೈಲ್ ಮಾಡಿದ ತಕ್ಷಣ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸೊ ಆ ನಗುಗೆ ಅಷ್ಟು ಪವರ್ ಇದೆ. ಹಾಗೆ ಏನು ಆಧುನಿಕ ಮನೋಶಾಸ್ತ್ರಜ್ಞರು ಕೂಡ ಏನು ಹೇಳ್ತಾರೆ ಅಂದರೆ, ನಾವು ಸಂತೋಷವಾಗಿದ್ದಾಗ, ಸಂತೋಷವಾಗಿರೋದ್ರಿಂದ ಎಷ್ಟೋ ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಬೋದು, ಹಾಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಎಷ್ಟೋ ಕಾಯಿಲೆಗಳನ್ನು ನಾವು ಗುಣಪಡಿಸ್ಬೋದು ಅಂತ ಹೇಳ್ತಾ ಇದ್ದಾರಂತೆ. ಹಾಗೆ ನಾವು ಏನು ಹೇಳ್ತೀವಿ, ನಾವೆಲ್ಲ ಅಡಲ್ಟ್ ಏನು ಹೇಳ್ತೀವಿ ಅಂದರೆ, ನಾವು ಸಂತೋಷವಾಗಿದ್ದೀವಲ್ಲ ಅದ್ಯಾಕೆ ನಗಬೇಕು ಅಂತ. ಆದರೆ ನಾವು ನಗ್ತಾ ಇಲ್ಲ ಅಂದರೆ ಸಂತೋಷವಾಗಿರೋಕೆ ಹೇಗೆ ಸಾಧ್ಯ ಅಂತ ಕೇಳ್ತಿದ್ದಾರೆ. ನಾವು ನೋಡಿರ್ಬೋದು, ಕೆಲವೊಂದೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ, ಎಂಥ ಕಾಮಿಡಿ ಶೋ ಬರ್ತಾ ಇರಲಿ, ಅಲ್ಲಿ ಎಷ್ಟೇ ಕಾಮಿಡಿ ನಡೀತಾ ಇರಲಿ, ಕೆಲವರು ನಗದೇ ಇಲ್ಲ. ಕಾಮಿಡಿ ಶೋ ನೋಡ್ತಿದ್ದಾರಾ ಇವರು ಅಥವಾ ಇವ್ರು ನಿಜವಾಗ್ಲೂ ನೋಡ್ತಾ ಇದ್ದಾರಾ ಅನ್ನೋ ಕನ್ಫ್ಯೂಷನ್ ಬರುತ್ತೆ. ಅಬ್ಸರ್ವ್ ಮಾಡಿ, ಸುಮ್ಮನೆ ನೋಡ್ತಾ ಇರ್ತಾರಲ್ಲ, ಎಂಥ ಕಾಮಿಡಿ ಬಂದರೂ ಅವ್ರು ನಗಲ್ಲ. ಯಾಕೆ ಅಂದರೆ ನಗುನ ಅವ್ರು ಮರ್ತು ಬಿಟ್ಟಿದ್ದಾರೆ. ನೋಡ್ತಾ ಇರೋದು ಕಾಮಿಡಿ ಅನ್ನೋದನ್ನೂ ಮರ್ತ್ಬಿಟ್ಟು ನಾವು ನಮ್ಮ ಲೈಫಲ್ಲಿ ನಗುನ ಮರ್ತ್ಬಿಟ್ಟಿದ್ದೀವಿ ಅಂತ.
ಹಂಗೆ ಮರ್ತು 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 ಬರೀ ಪ್ರೆಷರ್ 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 ತೊಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ನಗೋದನ್ನು ಪ್ರಾಕ್ಟೀಸ್ ಮಾಡಿ, ಇದು ಒಂದು ದೊಡ್ಡ ಎಕ್ಸಸೈಸ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇವ್ರ ಫ್ರೆಂಡು ಒಂದು ಕೆಲಸ ಮಾಡಿದ್ರಂತೆ. ಏನು ಕೆಲಸ ಅಂದರೆ, ಹೊಸ ವರ್ಷ ಬಂದಾಗ, ನಾವು ನ್ಯೂ ಇಯರ್ ಬಂದಾಗ ಎಲ್ಲರೂ ಏನು ಮಾಡ್ತೀವಿ, ಈ ವರ್ಷದಿಂದ ಎಕ್ಸಸೈಸ್ ಮಾಡ್ತೀನಿ, ಈ ವರ್ಷದಿಂದ ನಾನು ಮೆಡಿಟೇಷನ್ ಮಾಡ್ತೀನಿ, ಈ ವರ್ಷದಿಂದ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೆಲ್ಲ ಡಿಸೈಡ್ ಮಾಡ್ತೀವಿ ಅಲ್ಲ. ಹಾಗೆ ಇವರು ಒಂದು ಡಿಸೈಡ್ ಮಾಡಿದ್ರಂತೆ, ಒಂದು ಸಂಕಲ್ಪ ತೊಗೊಂಡ್ರಂತೆ. ಅದೇನಂದರೆ, ನಾನು ಈ ವರ್ಷದಿಂದ ಹೆಚ್ಚು ನಗ್ತೀನಿ ಅಂತ ಡಿಸೈಡ್ ಮಾಡಿದ್ರಂತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನೀವು ಡಿಸೈಡ್ ಮಾಡಿ, ಈ ಏನು ಸಿಕ್ಕಾಪಟ್ಟೆ ನಗ್ತೀನಿ ನಾನು ಅಂತ ಡಿಸೈಡ್ ಮಾಡಿ, ಈ ಮಂತಿಂದ ನಾನು ತುಂಬ ನಗ್ತೀನಿ, 2024 ಮೇ ಮಂತಿಂದ ನಾನು ನಗು ಶುರು ಮಾಡ್ತೀನಿ ಅಂತ ಡಿಸೈಡ್ ಮಾಡಿ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇರೋದು. ಇವರು ಆ ಥರ ಡಿಸೈಡ್ ಮಾಡಿದ್ರಂತೆ, ನಾನು ಈ ವರ್ಷ ಫುಲ್ಲು ನಗ್ತೀನಿ ಅಂತ. ಅದನ್ನು ಬರೀ ಡಿಸೈಡ್ ಮಾಡಿಲ್ಲ, ಅದಕ್ಕೆ ಬೇಕಾದಂಥ ಕೆಲಸ ಮಾಡಿದ್ರಂತೆ. ಏನು ಕೆಲಸ ಮಾಡಿದ್ರು ಅಂದರೆ, ಅದಕ್ಕೆ ಅಂತ ಒಂದು ಡೇ ಫಿಕ್ಸ್ ಮಾಡ್ಕೊಂಡ್ರಂತೆ. ಏನು ಡೇ? ನಗೋದಕ್ಕೋಸ್ಕರ ಒಂದು ಡೇ ಅಲ್ಲ, ಆ ನಗೋದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಏನೆಲ್ಲ ಬೇಕಿದೆ ಅಂತ. ಸೊ ಏನು ಮಾಡಿದ್ರಂತೆ ಇವ್ರು, ಹೋಗ್ಬಿಟ್ಟು ಕಾಮಿಡಿ ಫಿಲಿಮ್ಸ್ನ ನೋಡೋದು, ಕಾಮಿಡಿ ಶೋಗಳನ್ನು ಅಟೆಂಡ್ ಮಾಡೋದು, ಕಾಮಿಡಿ ಡ್ರಾಮಾಗಳನ್ನು ಇವರು ನೋಡೋದು, ಕಾಮಿಡಿ ಪುಸ್ತಕಗಳನ್ನು ಓದೋದು, ಈ ರೀತಿ ಅವರು ಜಾಸ್ತಿ ಟೈಮ್ನ ಸ್ವಲ್ಪ ಕಾಮಿಡಿಗೆ ಸ್ಪೆಂಡ್ ಮಾಡಿದ್ರಂತೆ. ಬರೀ ಕಾಮಿಡಿಗೆ ಅಲ್ಲ, ನಾವು ನಮ್ಮ ಕೆಲಸದ ಮಧ್ಯದಲ್ಲಿ ಅದಕ್ಕೆ ಟೈಮ್ ಮಾಡಿಕೊಂಡು ಬೇರೆ ಏನೋ ನೋಡೋದ್ರ ಬದಲು ಸ್ವಲ್ಪ ಕಾಮಿಡಿ ನೋಡೋಣ ಅಂತ ದಿನದಲ್ಲಿ 20 ಮಿನಿಟ್ಸ್ ಕಾಮಿಡಿ ನೋಡ್ತಾ ಇದ್ರಂತೆ. ಆ ಕಾಮಿಡಿನ ಅನುಭವಿಸ್ತಾ ಇದ್ರಂತೆ. ಅದೇ ಕಾಮಿಡಿಯಲ್ಲಿ ಬರೋ ವಿಚಾರಗಳನ್ನು ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ಕೊಂಡು ಮತ್ತೆ ನಗ್ತಾ ಇದ್ರಂತೆ. ಅದೇ ಕಾಮಿಡಿ ವಿಚಾರಗಳನ್ನು ಇವರೇ ಆ್ಯಕ್ಟ್ ಮಾಡೋ ಥರ ಮಾಡಿ ನಗಕ್ಕೆ ಶುರು ಮಾಡಿದ್ರಂತೆ. ಯಾವಾಗಲೂ ಖುಷಿಯಿಂದ ಇರೋರ ಜೊತೆಗೆ ಇವರು ಫ್ರೆಂಡ್ಶಿಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಯಾವಾಗಲೂ ಕಾಮಿಡಿಯಾಗಿರೋರ ಜೊತೆಗೆ ಇವ್ರು ಇರೋಕ್ಕೆ ಶುರು ಮಾಡಿದ್ರಂತೆ. ಆಗ ಇವ್ರ ಜೀವನದಲ್ಲಿ ಏನು ಬದಲಾವಣೆ ಆಯಿತು ಅಂದರೆ, ಅವರ ಲೈಫಲ್ಲಿ ತುಂಬ ಸ್ಟ್ರೆಸ್ ಇತ್ತಂತೆ. Because ಅವರು ಹೈ ಪ್ರೊಫೈಲ್ ಅಂದರೆ ಒಂದು ಒಳ್ಳೆ ಪ್ರೊಫೆಷನ್ ಅಲ್ಲಿ ಅವ್ರು ಇದ್ರಂತೆ, ಅಂದರೆ ಒಂದು ಒಳ್ಳೆ ಪೋಸ್ಟಲ್ಲಿ ಇದ್ರಂತೆ. ಅದು ತುಂಬ ಪ್ರೆಷರ್ ಆಗ್ತಾ ಇತ್ತಂತೆ. ಆದರೆ ಇದೆಲ್ಲ ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಅವರಿಗೆ ಆ ಒತ್ತಡನೇ ಮರ್ತೋಯ್ತಂತೆ, ಆ ಪ್ರೆಷರ್ ಅನ್ನೋದೇ ಮರ್ತೋಯ್ತಂತೆ, ಅದ್ರ ಅನುಭವನೇ ಬರಲಿಲ್ವಂತೆ. ನಗೋದು ಕೂಡ ಒಂದು ರೀತಿ ಡಿಸಿಪ್ಲಿನ್ ಅಂತಾನೆ ಹೇಳ್ತಾ ಇದ್ದಾರೆ, ಸರಳ ಡಿಸಿಪ್ಲಿನ್ ಅಂತ. ನಗೋದು ಒಂದು ಸರಳ ಡಿಸಿಪ್ಲಿನ್. ಇದನ್ನು ಅಭ್ಯಾಸ ಮಾಡ್ಕೊಬೇಕು. ಇದನ್ನು ಅಭ್ಯಾಸ ಮಾಡಿಕೊಂಡು ನನ್ನ ಜೀವನದ ಒಟ್ಟಾರೆ ನನ್ನ ಹೊಸ ಜೀವನದ ಮಟ್ಟ ಏರಿದೆ ಅಂತ ಅವ್ರು ಹೇಳ್ತಾರಂತೆ. ಅದಕ್ಕೆ ಇಲ್ಲಿ ರಾಬಿನ್ ಶರ್ಮಾ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇವ್ರು ಮಾಡಿದ ಥರ ನಾವೆಲ್ಲರೂ ಮಾಡೋಣವಾ ಅಂತ ಕೇಳ್ತಾ ಇದ್ದಾರೆ, ನಾವೆಲ್ಲರೂ ಅನುಸರಿಸ್ಬೋದಾ ಅಂತ ಕೇಳ್ತಿದ್ದಾರೆ. ನಾವು ಏನೇನು ಮಾಡ್ಬೋದು? ಖಂಡಿತ ಕಾಮಿಡಿ ಫಿಲಿಮ್ಗಳಿಗೆ ಹೋಗೋದಾಗಿರ್ಬೋದು, ಮತ್ತು ಏನು ಕಾಮಿಡಿ ಬುಕ್ಗಳನ್ನು ಓದೋದು, ಕಾಮಿಡಿ ಶೋಸ್ನ ನೋಡೋದು. ಕೆಲವೊಂದೆಲ್ಲ ಈಗಂತೂ ಎಷ್ಟೊಂದು ಕಾಮಿಡಿ ಬರ್ತಾ ಇದೆ ಅಲ್ವಾ, ಕಾಮಿಡಿ ಕಂಟೆಂಟ್ ಬರುತ್ತೆ, ಅದನ್ನು ನೋಡೋದನ್ನು ನಾವು ನೋಡಿ ಎಂಜಾಯ್ ಮಾಡಬೇಕು. ಕಾಮಿಡಿಯಲ್ಲಿ ನಾವು ಲಾಜಿಕ್ನ ಹುಡ್ಕಕ್ಕೆ ಹೋಗಬಾರ್ದು, ಆ ನಗುನೇ ಒಂದು ಮ್ಯಾಜಿಕ್. ಸೊ that ನಾವು ಅದನ್ನು ಅನುಭವಿಸ್ಬೇಕು, ನಗಬೇಕು. ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ನಗೋದಾಗಿರ್ಬೋದು, ಫ್ಯಾಮಿಲಿ ಜೊತೆಗೆ ಕಾಮಿಡಿ ಮಾಡೋದಾಗಿರ್ಬೋದು, ಒಂಥರ ನಾವು ಆ ನಗೋದಕ್ಕೆ ಸಂಬಂಧಪಟ್ಟಂಥ ಅಟ್ಮಾಸ್ಫಿಯರ್ನ ನಾವು ಕ್ರಿಯೇಟ್ ಮಾಡಿಕೊಂಡಾಗ ನಮ್ಮ ಲೈಫಲ್ಲಿ ನಮ್ಮ ಹೆಲ್ತು ಜಾಸ್ತಿ ಆಗುತ್ತೆ, ಪ್ರೆಷರ್ ಕಡಿಮೆ ಆಗುತ್ತೆ. ಸೊ that ನಮ್ಮ ವರ್ಕಬಿಲಿಟಿ ಜಾಸ್ತಿ ಆಗುತ್ತೆ, ವರ್ಕಬಿಲಿಟಿ ಜಾಸ್ತಿ ಆದಾಗ ನಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಸೊ ಎಷ್ಟೆಲ್ಲದಕ್ಕೂ ಕಾರಣ ಇದೆ ಅಲ್ಲ, ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಮಾಡ್ತಾ ಹೋದರೆ ದೊಡ್ಡ ದೊಡ್ಡದನ್ನು ನಾವು ಅನುಭವಿಸ್ಬೋದು. ಆದರೆ ನಾವು ಚಿಕ್ಕ ಚಿಕ್ಕದನ್ನು ಮರ್ತು ಬಿಟ್ಟಿದ್ದೀವಿ. ತುಂಬ ಜನನ ನಾವು ನೋಡ್ತಾ ಇರ್ತೀವಿ, ಹಾಯ್ ಅಂದರೆ ಹಾಯ್ ಅಂತಾರೆ, ಒಂದು ಸ್ಮೈಲ್ ಇರೋದಿಲ್ಲ. ಯಾರನ್ನೋ ಪರಿಚಯ ಮಾಡಿಕೊಡ್ತಾರೆ, ಇವರು ನಮ್ಮ ಫ್ರೆಂಡು, ಇವ್ರು ನಮ್ಮಮ್ಮ, ಇವ್ರು ನಮ್ಮಪ್ಪ, ಹಿಂಗೇನೋ ಫ್ರೆಂಡ್ ಹಿಂಗೆ ಪರಿಚಯ ಮಾಡಿಸ್ಕೊಟ್ಟಾಗ ಹಾಂ ಹೌದಾ ಅಲ್ಲ, ಒಂದು ಸ್ಮೈಲ್ ಮಾಡಿ ಹಾಯ್ ಹೇಗಿದ್ದೀರಾ, ಏನು ಮಾಡ್ಕೊಂಡಿರೋದು ನೀವು. ಆ ಸ್ಮೈಲಲ್ಲಿ ಎಷ್ಟು ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ನಮಗೆ ಅವ್ರ ಸಂಬಂಧ ಬೇಡ, that's okay, but ನೀವು ನಗೋದ್ರಿಂದ ನಿಮಗೆ ಬೆನಿಫಿಟ್. ಸೊ that ಯಾರಾದರೂ ನಿಮ್ಮನ್ನು ನೋಡಿ ಒಂದು ಸ್ಮೈಲ್ ಮಾಡಿದಾಗ ಒಂದು ಸ್ಮೈಲ್ ಮಾಡಿ, ಸ್ಮೈಲಿಂದ ಮಾತಾಡಿಸಿ, ಮನೆ ಒಳಗಡೆ ಬರ್ತಿದ್ದಂಗೆ ಸ್ಮೈಲ್ ಮಾಡ್ತಾ ಬನ್ನಿ, ಬೆಳಗ್ಗೆ ಎದ್ದ ತಕ್ಷಣ ನಗ್ತಾ ಎದೋಳಿ, ರಾತ್ರಿ ಮಲಗಬೇಕಾದ್ರೆ ಕನ್ನಡಿಯಲ್ಲಿ ನಿಮ್ಮನ್ನು ನೀವು ನೋಡಿಕೊಂಡು ನಕ್ಬಿಟ್ಟು ಮಲ್ಕೊಳ್ಳಿ. ಇವೆಲ್ಲ ಚಿಕ್ಕ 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 ಬದಲಾವಣೆಗಳು ಲೈಫಲ್ಲಿ ನಿಜವಾಗ್ಲೂ ನಮಗೆ ದೊಡ್ಡ ಮಟ್ಟದ ಸಕ್ಸಸ್ನ ಗ್ಯಾರಂಟಿ ಕೊಡುತ್ತೆ. ಓಕೆ, ಆಟಗಳನ್ನು ಆಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹಾಸ್ಯದ ಆಟಗಳು, ಕಾಮಿಡಿ ಆಟ ಈಗ ಬರುತ್ತೆ ಗೊತ್ತಾ, ಮೌನವಾಗಿ ಇದು ಎನ್ಯಾಕ್ಟ್ ಮಾಡೋದು, ಲೈಕ್ ನೀವು ಕಂಡಿಡಿಬೇಕು ಅಂತ, ಈ ಥರದ್ದೆಲ್ಲ ಕಾಮಿಡಿಯಾಗಿ ಮಾಡೋದು, ಪ್ರಾಣಿಗಳ ಥರ ಆ್ಯಕ್ಟ್ ಮಾಡೋದು, ಕಾಮಿಡಿ ಮಾಡೋದು. ಸೊ that ಇದು ನಿಮ್ಮ ಲೈಫಲ್ಲಿ ನಿಮ್ಮ ಹೆಲ್ತನ್ನ ಚೆನ್ನಾಗಿಡೋದು ಮಾತ್ರ ಅಲ್ಲದೆ ನಿಮ್ಮ ಬ್ಯೂಟಿನ ಕೂಡ ಜಾಸ್ತಿ ಮಾಡುತ್ತೆ. ಸ್ಕಿನ್ ಹೆಲ್ತಿಂದ ಹಿಡಿದು ಎಲ್ಲದಕ್ಕೂ ಇದು ಬೆನಿಫಿಟ್ ಆಗುತ್ತೆ. ಸೊ ಜಾಸ್ತಿ ನಗಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆ್ಯಂಡ್ ನಾವು ಇಲ್ಲಿ ವೆರಿ ಸಿಂಪಲ್ ಏನು ಗೊತ್ತಾ, ಮೆಡಿಸಿನ್ಸ್ಗಳನ್ನು ತಗೋಬಾರ್ದು ಅಂತ ಅಂದರೆ ನಮ್ಮ ಒಳಗಡೆನೇ ಇರುವಂತಹ ರೋಗ ನಿರೋಧಕ ಶಕ್ತಿ ನಗುನ ನಾವು ಜಾಸ್ತಿ ಮಾಡ್ಕೋಬೇಕು. ಹಾಗಿದ್ರೆ ನಾವು ಯಾವಾಗಲೂ ನಗ್ತಾ ಇರೋಣ. ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ಆ ಪ್ರಾಬ್ಲಮ್ ಬಂದಾಗ ಲಾಸ್ಟ್ ಚಾಪ್ಟ್ರಲ್ಲಿ ನಾವು ನೋಡಿದ್ವಿ, ಅದನ್ನು ಆಶೀರ್ವಾದ ಅಂತ ತಗೊಂಡು ಒಂದು ಸ್ಮೈಲ್ ಮಾಡ್ತಾ, ಯಾವಾಗಲೂ ನಗ್ತಾ, ಕನ್ನಡಿಯಲ್ಲಿ ನಮ್ಮನ್ನು ನಾವು ನೋಡ್ತಾ ನಗ್ತಾ, ನೋಡಿದವರೆಲ್ಲರೂ ನಮ್ಮನ್ನು ನೋಡಿ ಸ್ಮೈಲ್ ಮಾಡಿದವ್ರಿಗೊಂದು ಸ್ಮೈಲ್ ಮಾಡ್ತಾ, ಆಟೋ ಇಂದ ಇಳಿತಾ ಒಂದು ಸ್ಮೈಲ್ ಮಾಡ್ತಾ, ಆ್ಯಂಡ್ ಅಂಗಡಿಯಲ್ಲಿ ನಾವೇನಾದ್ರು ಪರ್ಚೇಸ್ ಮಾಡಿ ನಗ್ತಾ ಒಂದು ಲೈಕ್ ನೀವೇನೇ ಕೇಳಿ ಒಂದು ಸ್ಮೈಲ್ ಮಾಡ್ತಾ ಕೇಳೋದು, ಒಂದು ಸ್ಮೈಲ್ ಮಾಡ್ತಾ thanks ಹೇಳೋದು. ಅವ್ರ ಮುಖ ಹೇಗಾದರೂ ಇರಲಿ, ನಿಮ್ಮ ಮುಖ ನಗ್ತಾ ಇರಲಿ. Thank you.